ಯಾವ ಈ ಮನಿ ಒಳಗೆ ಅಪ್ಪಾಜಿ ಅವ್ರ ಪಾದ ಇಟ್ಟಿರ್ತಕ್ಕಂಥದ್ದು ಮನಿ ಶಾಂತಿ ಅನ್ನತಕ್ಕಂಥದ್ದು ಎದಕ್ಕಂತ, ಮನಿ ಅಂದ್ರೆ ಎದಕ್ಕಂತಾರ ಅಂತ ಕೇಳಿದ್ರೆ ಮನಸ್ಸಿಗೆ ನೆಮ್ಮದಿಯನ್ನು ನೀಡುವುದಕ್ಕೆ ಮನಿ ಅಂತ ತಿಳಿದು ಕರೆದಾರ. ಅಂಥ ಮನಸ್ಸಿಗೆ ನೆಮ್ಮದಿಯನ್ನು ನೀಡುವುದಕ್ಕಾಗಿ ಪರಮ ಪೂಜ್ಯರು ಆಗಮಿಸಿದ್ದಾರೆ ಅಂದ ಬಳಿಕ ಇದಕ್ಕೊಂದು ಪಟ್ಟ ಅಂತ ಕರೀತಾರ. ಈ ಇವತ್ತಿನ ದಿವಸ ಮನಿ ಶಾಂತಿ ಮಾಡಿದಾಗ ಅಪ್ಪಾಜಿ ಪಾದ ಇಟ್ಟಾಗ ಒಂದು ಪಟ್ಟು ಅಂತ ಕೇಳಿದ್ರೆ 12 ವರ್ಷ. 12 ವರ್ಷದಲ್ಲಿ ಇನ್ನೊಂದು ಇಂಥ ಮನಿ ಆಗಲಿ ಅನ್ನತಕ್ಕಂಥ ಆಶೀರ್ವಾದವನ್ನು ಮಾಡಿ ಹೋಗತಕ್ಕಂಥ ತುಂಬು ಹೃದಯದ ಅಪ್ಪಾಜಿಯವರಿಗೆ ನಾವು ಏನು ಕೊಟ್ಟರು ಕಡಿಮೆನೇ ಅನ್ನತಕ್ಕಂಥ ಭಾವನೆಯಿಂದ ತುಲಾಭಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದದ, ಬಹಳ ವಿಶೇಷವಾಗಿರುವಂಥದ್ದದ. ಅಂಥ ಯಾವ ಪರಮ ಪೂಜ್ಯರ ಒಂದು ತುಲಾಭಾರದ ಸೇವೆಯಲ್ಲಿ ಮಾಡಿದವರಿಗೆ ಒಂದು ಪುಣ್ಯ ಇತ್ತಂದ್ರೆ ಅದನ್ನು ನೋಡಿದವರಿಗೆ ಇನ್ನೊಂದಿಷ್ಟು ಪುಣ್ಯ ಸಿಗುವಂಥದ್ದಾಗ್ತಾ ಇದೆ ಅನ್ನುವಂಥ ಒಂದು ಭಾವನೆಯಿಂದ ಈಗ ತುಲಾಭಾರ ಕಾರ್ಯಕ್ರಮ ಜರುಗುವಂಥದ್ದಾಗ್ತಾ ಇದೆ. ಎಲ್ಲ ರಾಜೇಶ್ವರದ ಪರಿವಾರದವರು ಬಂದು ತುಲಾಭಾರದ ಕಾರ್ಯಕ್ರಮವನ್ನು ನೆರವೇರಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡಿಬೇಕು ಅಂತ ತಿಳಿದು ತಮ್ಮೆಲ್ಲರಲ್ಲಿ ಕೇಳ್ಕೊಂತ ಇದ್ದೀವಿ. ಹಾಲು ದಯಮಾಡಿ ಗದ್ದಲ ಮಾಡ್ಲಿಕ್ಕೆ ಹೋಗಬೇಡ್ರಿ. ಅಪ್ಪಾಜಿ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಚಪ್ಪಾಳೆ ತಟ್ಟುವುದ್ರ ಮುಖಾಂತರ.
ಒಂದು ಸಾರಿ ನಮ್ಮ.